ಜೋಯಿಡಾ ತಾಲೂಕಿನ ನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಂದಿಗದ್ದೆಯ ಬಯಲು ರಂಗಮಂದಿರದಲ್ಲಿ ನಡೆಸೋಣ ಎಂದು ಕನ್ನಡ ಸಾಹಿತ್ಯ ಸಮ್ಮೇಳನದ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನ ಮಾಡಲಾಯಿತು.
ಜೋಯಿಡಾ ತಹಶೀಲ್ದಾರ್ ಮಂಜುನಾಥ ಮುನ್ನೋಳ್ಳಿ ಸಭೆಯಲ್ಲಿ ಮಾತನಾಡಿ, ಈ ಹಿಂದೆ ರಾಮನಗರದಲ್ಲಿ ಉತ್ತಮವಾಗಿ ಸಾಹಿತ್ಯ ಸಮ್ಮೇಳನ ನಡೆದಿದೆ. ನಾಲ್ಕನೇ ಸಮ್ಮೇಳನವನ್ನು ನಂದಿಗದ್ದೆಯಲ್ಲಿ ಮಾಡೋಣ ಎಂದು ಎಲ್ಲಾ ಸಾಹಿತ್ಯ ಅಭಿಮಾನಿಗಳು ಭರವಸೆ ನೀಡಿದ್ದಾರೆ. ಹಾಗಾಗಿ ಸಮ್ಮೇಳನ ಅದ್ದೂರಿಯಾಗಿ ಮಾಡೋಣ ಎಂದರು. ನಂದಿಗದ್ದೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ್ ದೇಸಾಯಿ ಮಾತನಾಡಿ, ನಂದಿಗದ್ದೆಯಲ್ಲಿ ಸಾಹಿತ್ಯ ಸಮ್ಮೇಳನ ಮಾಡಲು ನಮ್ಮ ಗ್ರಾಮ ಪಂಚಾಯತ್ ಹಾಗೂ ಊರಿನ ಜನರ ಸಂಪೂರ್ಣ ಸಹಕಾರವಿದೆ. ಅತ್ಯುತ್ತಮವಾಗಿ ಕನ್ನಡದ ಹಬ್ಬವನ್ನ ಮಾಡೋಣ ಎಂದರು. ಜೋಯಿಡಾ ಕಸಾಪ ಅಧ್ಯಕ್ಷರಾದ ಪಾಂಡುರಂಗ ಪಟಗಾರ್ ಮಾತನಾಡಿ, ಸಾಹಿತ್ಯ ಸಮ್ಮೇಳನದ ದಿನಾಂಕ ಇನ್ನೂ ನಿಗದಿ ಮಾಡಿಲ್ಲ. ಕಾರ್ಯಕ್ರಮ ಹೇಗೆ ಮಾಡೋಣ, ತಯಾರಿ ಹಾಗೂ ಕಾರ್ಯಕ್ರಮದ ರೂಪುರೇಷೆ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಜೋಯಿಡಾ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಚಂದ್ರಿಮಾ ಮಿರಾಶಿ, ಜಿಲ್ಲಾ ಕುಣಬಿ ಸಮಾಜದ ಅಧ್ಯಕ್ಷ ಸುಭಾಷ್ ಗಾವಡ, ಕಸಾಪ ಜಿಲ್ಲಾ ಸದಸ್ಯೆ ಸೀತಾ ದಾನಗೇರಿ, ರಾಮನಗರ ಅಂತೋಜಿ ಜಾನ್, ಪಪ್ಪು ಕಲಿಪಾ, ದೇವಿದಾಸ್ ದೇಸಾಯಿ, ಪ್ರೇಮಾನಂದ ಕಾಟೋಲಿ, ಮಂಜುನಾಥ್ ಭಾಗವತ್, ಅಮರ ಭಾಗವತ್, ಸದಾನಂದ ಉಪಾಧ್ಯ, ಶಿಕ್ಷಕ ಯಶವಂತ ನಾಯ್ಕ್, ಮಹಾದೇವ ಹಳದನ್ಕರ್ ಇತರರು ಇದ್ದರು. Canara plus news, Joida.